ನಮಸ್ಕಾರ, ಖಗ್ರಾಸ ಚಂದ್ರಗ್ರಹಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ಖಗ್ರಾಸ ಚಂದ್ರಗ್ರಹಣ ಸೆಪ್ಟೆಂಬರ್ 7ನೇ ತಾರೀಕು ಈ ಬಾರಿ ಚಂದ್ರಗ್ರಹಣ ಭಾರತದಲ್ಲಿ ಸಂಭವಿಸ್ತಾ ಇದೆ. ಈ ಚಂದ್ರಗ್ರಹಣ ಶುಭವನ್ನ ತರ್ತಿದ್ಯಾ, ಅಶುಭವನ್ನ ತರ್ತಿದ್ಯಾ, ಯಾವೆಲ್ಲ ರೀತಿ ಒಳ್ಳೆಯದನ್ನ ತರ್ತಿದೆ, ಯಾವ ರೀತಿ ಆಪತ್ತುಗಳನ್ನ ತರ್ತಾ ಇದೆ, ಈ ಗ್ರಹಣ ಸಮಯದಲ್ಲಿ ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಹಾಗೆ ದ್ವಾದಶ ರಾಶಿಗಳ ಮೇಲೆ ಈ ಚಂದ್ರಗ್ರಹಣ ಯಾವ ರೀತಿಯ ಪರಿಣಾಮಗಳನ್ನ ಬೀರ್ತಾ ಇದೆ, ಈ ಚಂದ್ರಗ್ರಹಣವನ್ನ ನಾವು ಹೇಗೆ ಆಚರಿಸಬೇಕು, ಇದೆಲ್ಲವನ್ನ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸಂಖ್ಯಾ ಬ್ರಹ್ಮ ಅಂತಾನೆ ಪ್ರಖ್ಯಾತಿಯಾಗಿರುವಂತಹ ಆರ್ಯವರ್ಧನ್ ಗುರೂಜಿ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಯತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ, ಅಭಿಮಾನಿ ದೇವ್ರಿಗೆ ಗೊತ್ತು.
ಗುರುಗಳೇ, ಮೊದಲಿಗೆ ಈ ಗ್ರಹಣ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ಧಾರ್ಮಿಕ ಮಹತ್ವವನ್ನ ಪಡೆದಿರುವಂತಹ ಒಂದು ಆಚರಣೆ ಅಂತಾನೆ ಹೇಳ್ಬೋದು. ನಾವು ಹಬ್ಬ ಹರಿದಿನಗಳನ್ನ ಹೇಗೆ ಆಚರಣೆ ಮಾಡ್ತೀವೋ ಗ್ರಹಣಕ್ಕೂ ಕೂಡ ಅದರದ್ದೇ ಆದ ರೀತಿ ನೀತಿಗಳು, ಆಚರಣೆಗಳು, ವಿಧಿವಿಧಾನಗಳಿದೆ. ಹಾಗಾಗಿ ಈ ಬಾರಿ ಬಂದಿರುವಂತಹ ಖಗ್ರಾಸ ಚಂದ್ರಗ್ರಹಣ ಒಳ್ಳೆಯದನ್ನ ತರ್ತಿದ್ಯಾ, ಕೆಟ್ಟದನ್ನ ತರ್ತಿದ್ಯಾ? ಯಾಕಂದ್ರೆ ಗ್ರಹಣ ಅಂದ್ರೇನೆ ಕೆಟ್ಟದ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಬಾರಿ ಬಂದಿರುವಂತಹ ಗ್ರಹಣ ಕೆಟ್ಟದ್ದ ಒಳ್ಳೆಯದ?
ಎರಡು ಸಮಪಾಲಿದೆ, ಆದರೆ ತುಂಬ ಕೆಟ್ಟದ್ದು ಕೂಡ ಇದೆ. ಸಿಕ್ಕಾಪಟ್ಟೆ ಕೆಟ್ಟ ಫಲವನ್ನು ಕೂಡ ಅನುಭವಿಸ್ಬೇಕಾಗತ್ತೆ. ಯಾಕಂದರೆ ಒಳ್ಳೆಯದು ಎಷ್ಟಿದೆಯೋ ಅಷ್ಟೇ ಕೆಟ್ಟ ಗುಣವನ್ನು ಕೂಡ ನಾವು ನೋಡ್ಬೋದು. ತುಂಬ ಮಿರಾಕಲ್ ನಾನು ನೋಡಿರೋ ಪ್ರಕಾರ ತುಂಬ ತುಂಬ ಗ್ರಹಗಳಿಂದ ತುಂಬ ಅನುಭವಿಸ್ಬೇಕಾದ ಸಂದರ್ಭ ಬರುತ್ತೆ ಮೇಡಮ್ ಅವರೇ.
ಓಕೆ ಗುರುಗಳೇ, ಇನ್ನು ಈ ಗ್ರಹಣ ಅಂತದ್ದು ಈ ಬಾರಿ ಭಾರತದಲ್ಲಿ ಕಾಣಿಸ್ಕೊಳ್ತಾ ಇದೆ. ಈ ವರ್ಷದ ಕೊನೆಯ ಚಂದ್ರಗ್ರಹಣ ಇದು. ವೈಜ್ಞಾನಿಕವಾಗಿ ಹೇಳೋದಾದ್ರೆ ಭೂಮಿ ಮತ್ತೆ ಸೂರ್ಯಚಂದ್ರರ ಮಧ್ಯೆ ಭೂಮಿ ಬಂದಾಗ ಭೂಮಿ ನೆರಳು ಚಂದ್ರನ ಮೇಲೆ ಬಿದ್ದೋದ್ರಿಂದ ಈ ಗ್ರಹಣ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದ್ರ ಧಾರ್ಮಿಕ ಮಹತ್ವ ಏನು ಅಂದ್ರೆ ಈ ಗ್ರಹಣ ಬಹಳ ಕೆಟ್ಟದ್ದು, ಈ ಗ್ರಹಣ ಸಮಯದಲ್ಲಿ ಪೂಜೆಯನ್ನು ಕೂಡ ಮಾಡಬಾರ್ದು, ಊಟ ಮಾಡಬಾರ್ದು, ಈ ತರ ಎಲ್ಲ ವಿಧಿವಿಧಾನಗಳಿದೆ. ಇದನ್ನ ನಾವು ಯಾವ ರೀತಿ ಆಚರಣೆ ಮಾಡಬೇಕು ಗ್ರಹಣನ? ನಿಜಕ್ಕೂ ಈ ಗ್ರಹಣ ಸಮಯದಲ್ಲಿ ನಾವು ಈ ಆಚರಣೆಗಳನ್ನ ಮಾಡದಿದ್ರೆ ಏನಾಗತ್ತೆ?
ನೋಡಿ, ಪ್ರತಿ ತಿಂಗಳು ಗ್ರಹಣ ಬರುತ್ತೆ. ಬರೀ ಚಂದ್ರಗ್ರಹಣ ಸೂರ್ಯಗ್ರಹಣ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬುಧ ಗ್ರಹಣನೂ ಬರುತ್ತೆ, ಶುಕ್ರ ಗ್ರಹಣನೂ ಬರುತ್ತೆ, ರಾಹು ಕೇತು ಗ್ರಹಣನೂ ಬರುತ್ತೆ, ಶನಿ ರಾಹು ಸಂಬಂಧನೂ ಬರುತ್ತೆ. ಯಾರೆಲ್ಲ ರಾಹು ಮೇಲೆ ಕೇತು ಮೇಲೆ ಹೋಗ್ತಾರೋ ಅದು ಗ್ರಹಣವಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಆದರೆ ಪ್ರತಿ ತಿಂಗಳು ಸೂರ್ಯನ ನೀವು ನೋಡ್ಬೋದು, ಪ್ರತಿ ತಿಂಗಳು ಚಂದ್ರನ ನೋಡ್ಬೋದು, ಪ್ರತಿ ತಿಂಗಳು ಬುಧ ಗ್ರಹಣ ನೋಡ್ಬೋದು.
ಹೌದು.
ಇವರಿಬ್ಬರು ಕನ್ಫರ್ಮ್ ಆಗಿರ್ತಾರೆ. ಇದ್ರ ಜೊತೆಗೆ ಶುಕ್ರ ಗ್ರಹಣ ಬರುತ್ತೆ. ಶುಕ್ರ ಗ್ರಹಣನೂ ಕೂಡ ಅಂತ ಅನ್ಬೋದು 100%. ಶುಕ್ರನೂ ಕೂಡ ಗ್ರಹಣವಾಗ್ತಾನೆ, ಅವ್ರ ಜೊತೆ ಅವ್ರು ಅದು ಸಂಚಾರ ಮಾಡ್ತಾನೆ. ಶನಿ ಮತ್ತು ಗುರುಗ್ರಹ ಮತ್ತು ಏಟಿಗೆ ಸಿಗಲ್ಲ, ಭಾಳ ರೇರು ಸಿಗೋದು ಅವ್ರಿಗಾಗಿ. ಶುಕ್ರಗ್ರಹಣ, ಬುಧಗ್ರಹಣನು, ಸೂರ್ಯಗ್ರಹಣ, ಚಂದ್ರಗ್ರಹಣ ಏನಿದೆಯೋ ಇದು ಪ್ರತಿ ತಿಂಗಳು ಇವೂ ಕೂಡ ಬರ್ತವೆ.
ಓಕೆ.
ಸಾಕಷ್ಟು ಒಳ್ಳೆ ಟಿಪ್ಸನ್ನ ಕೊಡ್ತೀನಿ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಈ ಗ್ರಹಣ ಟೈಮಲ್ಲಿ ಏನೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೋ ನೀವು ಅದನ್ನೇ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ 100%. ಯಾರೆಲ್ಲ ಏನೆಲ್ಲ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೋ, ತುಂಬ ಸರಿ ಹಿಂಗೆ ಹೇಳ್ತಾ ಇದ್ದಾರೆ ಸಾಕಷ್ಟು ಜನ, ಅದು ಮಾಡಬಾರ್ದು ಇದು ಮಾಡಬಾರ್ದು ಅನ್ನೋದಕ್ಕೆ ಉಪವಾಸ ಇರಬೇಕು, ಹೊಟ್ಟೆ ಖಾಲಿ ಇರ್ಬೇಕಂತ. ಇದೇ ರೀತಿಲಿ ನೀವು ಗೌರಿಪಳ್ಯ, ಟ್ಯಾನಿ ರೋಡು, ಶಿವಾಜಿನಗರದಲ್ಲೆಲ್ಲ ಯಾರು ಎಲ್ಲ ಕಬಾಬು, ಚಿಕನ್ ಪೀಸು, ಗ್ರಿಲ್ ಪೀಸ್ ಎಲ್ಲ ತಿಂದಿರ್ತೀರಿ. ಯಾರು ಬೋರಿಂಗ್ ಹಾಸ್ಪಿಟ್ಲು, ವಿಕ್ಟೋರಿಯಾ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದ ಇತಿಹಾಸ ಇಲ್ಲ 100%. ನಾವು ಹೇಳ್ತಾ ಇದ್ವಿ ಆಗುತ್ತೆ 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 ಅಂತ. ಮತ್ತು ಇನ್ನೊಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಮಕ್ಕಳಿಲ್ಲ, ಸಿಕ್ಕಾಬಟ್ಟೆ ಹಾಸ್ಪಿಟ್ಲು, IF hospital, ದೇವರು ದಿಂಡ್ರು ಅಂತ ತಿರುಗಿದ್ರು, ನೀವೆಲ್ಲರೂ ಕೂಡ ಅವತ್ತಿನ ದಿವಸ ನಿಮ್ಮ ಮನೆ ದೇವ್ರಿಗೆ ದೇವ್ರನ್ನ ಪ್ರಾರ್ಥನೆ ಮಾಡಿ, ನಿಮ್ಮ ಮನೇಲಿ ಇರುವಂಥ ಫೋಟೋಗೆ ದಯವಿಟ್ಟು, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೇಲಿರೋ ಫೋಟೋಗೆ ಪೂಜೆ ಮಾಡಿ ಆ ಒಂದು ಟೈಮಲ್ಲಿ ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ನನ್ನ ಒಂದು ಪ್ರಕಾರ 9:56 11:42 11:27, ಅದ್ರೂ ಕೂಡ ಗುರು ನಕ್ಷತ್ರ ಆಗುತ್ತೆ, ಏನು ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರ ಇರೋದು. ಆ ಟೈಮಲ್ಲಿ ನೀವು ಗಂಡ ಹೆಂಡತಿ ದೇವ್ರ ಪೂಜೆ ಮಾಡಿ ಅನ್ಯೋನ್ಯಾಗಿದ್ದರೆ ನೀವಿಬ್ಬರೂ ಕೂಡ ಅನ್ಯೋನ್ಯಾಗಂದರೆ ಮಕ್ಕಳಾಗಕ್ಕೆ ಏನು ಭಗವಂತ ಅದನ್ನು ಹೆಂಗೆ ಹೇಳ್ಬೇಕೋ ಗೊತ್ತಿಲ್ಲ, ಅನ್ಯೋನ್ಯಾಗಿರ್ಬೇಕು ಅಂತ ಹೇಳ್ತೀನಿ. ದೇವ್ರನ್ನ ಪ್ರಾರ್ಥನೆ ಮಾಡಿ, ಮಗುಗೋಸ್ಕರ ಪ್ರಾರ್ಥನೆ ಮಾಡಿ, ಗಂಡ ಹೆಂಡತಿ ಇಬ್ಬರೂ ಸೇರಿ ಇಬ್ಬರು ಲವ್ ಮಾಡಿದರೆ ಖಂಡಿತಲೂ ಮಕ್ಕಳಿಲ್ದವ್ರಿಗೆ ಮಕ್ಕಳಾಗ್ತವೆ. ಇದು ಬರ್ದಿಟ್ಕೊಳ್ಳಿ, ಇದು ಸತ್ಯ, ಇದು ತುಂಬ ದೊಡ್ಡ ಸತ್ಯ. ನೀವು ಗ್ಯಾರಂಟಿ ಟಿವಿ thanks ಹೇಳ್ಬೇಕು, ಇದನ್ನು ದಯವಿಟ್ಟು thanks ಹೇಳಬೇಕು. ಯಾರಿಗೆಲ್ಲ ಮಕ್ಕಳಿಲ್ದೆಲ್ಲ ಕಣ್ಣೀರು ಹಾಕಿದ್ದೀರಾ, ತುಂಬ ಸರಿ ಎಲ್ಲ ಟೆಂಪಲ್ಗೆ ಹೋಗಿ ಕೈ ಮುಗ್ದಿರಾ, ಈ ಗ್ರಹಣ ಟೈಮಲ್ಲಿ ನೀವು ಸೇರಿದರೆ ಖಂಡಿತಲ್ಲೂ ಕೂಡ ನಿಮ್ಮ ಗರ್ಭಕೋಶದಲ್ಲಿ ಕೂಡ ಖಂಡಿತಲೂ ಮಕ್ಕಳು ಹುಡ್ತಾರೆ. ಅದು ರಾಜಯೋಗದ ಮಕ್ಕಳು ಹುಡ್ತಾರೆ. 100ಕ್ಕೆ 99% ಗಂಡು ಮಕ್ಕಳೇ ಹುಡ್ತಾರೆ. ಬರ್ದಿಟ್ಕೊಳ್ಳಿ. ಎಲ್ಲರೂ ಕೂಡ ಚೆಕ್ ಮಾಡಿ ನೋಡಿ, ಯಾರೆಲ್ಲ ಮಕ್ಕಳಿಲ್ಲ, ಹೊಸ್ದಾಗಿ ಮದುವೆ ಆಗಿರ, ಇನ್ನೊಂದು ಮತ್ತೊಂದು ಇದೊಂದು ಆಷಾಢ ಅಂತೇಳಿ ಹೋಗಿಗಿದ್ರು ಕೂಡ ಸೇರಿ ಆಷಾಢಕ್ಕೂ ಇದಕ್ಕೂ ನಮ್ಗೆ ಸಂಬಂಧ ಇರಕ್ಕಲ್ಲ. ತಮಿಳ್ನಾಡಲ್ಲಿ ಆಷಾಢ ಇದ್ದಾಗ ಕರ್ನಾಟಕದಲ್ಲಿ ಇರಕ್ಕಲ್ಲ, ಕರ್ನಾಟಕದಲ್ಲಿ ಇದ್ದಾಗ ಆಷಾಢ ಇರಕ್ಕಲ್ಲ, ಅವ್ರಿಗೆ ಬೇರೆ ಸೂರ್ಯ, ನಮಗೆ ಬೇರೆ ಸೂರ್ಯ ಇರಕ್ಕಲ್ಲ. ಹಿಂದೆ ಎಲ್ಲ ಈ ಧರ್ಮನ ಡಿವೈಡ್ ಮಾಡ್ದಂಗೆ ಎಲ್ಲ ಮಾಸನೂ ತಿಂಗಳಲ್ಲಿ ಆ ತಿಂಗಳಲ್ಲಿ ಇವ್ರು ಮಾಡ್ಬೋದು, ಈ ತಿಂಗಳಲ್ಲಿ ಆಗ ಮಾಡ್ಬೋದು ಅಂತ ಹೇಳ್ತಾರೆ. ನಾನು ಟೋಟಲಿ ನಾನು ಗ್ರಹಗಳ ಮೇಲೆ ಪ್ರಿಡಿಕ್ಷನ್ ಮಾಡ್ತಿರೋದು.